ಜನರು ಅಡಿಕೆ ಮತ್ತೆ ತೆಂಗಿನ ಮರದಿಂದ ಬಿದ್ದು ಸಾಯ್ತಾ ಇರೋದನ್ನ ನಾನು ನೋಡಿದೆ. ತುಂಬಾ ಲೈಟ್ ವೆಯ್ಟು, ಅದನ್ನ 60, 70, 80 ಅಡಿ ತನಕ ಮಾಡ್ಬೋದು. ವರ್ಷದಲ್ಲಿ ಕನಿಷ್ಠ ಅಂದ್ರೆ ಒಂದು 300ರಿಂದ 400 ಜನ ರೈತರು ಮರದಿಂದ ಬಿದ್ದು ಸಾಯೋದು ಉಳಿತಾಯ ಆಗ್ತಾ ಇದೆ. 10,000 ಕೋಟಿಯಷ್ಟು ಅಡಿಕೆ ಉಳಿತಾಯ ಆಗ್ತಾ ಇದೆ. ಅದರಲ್ಲಿ ಸ್ಪ್ರೇ ಕೂಡ ಮಾಡ್ಬೋದು. ಅದು ಒಂದು ತಿರುಗಿದಾಗ ನಿಮ್ಗೆ ಮೂರು ಒಟ್ಟಿಗೆ ತಿರುಗುತ್ತೆ. ಸೊ ಇಡೀ ಎರಡು ಬೆರಳಲ್ಲಿ ಇದನ್ನ ಆಪರೇಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಬಾಲಸುಬ್ರಹ್ಮಣ್ಯ ಅಂತ. ನಾನು ಅಮೆರಿಕದಲ್ಲಿ ಕಾರ್ ಡಿಸೈನ್ ಮಾಡ್ತಾ ಇದ್ದೆ. ಈಗ ಮರ ಹತ್ತಿ 3ರಿಂದ 4 ದಿನ ಆಗೋ ಕೆಲಸ ಒಂದೇ ದಿನದಲ್ಲಾಗುತ್ತೆ. ಜನರು ಅಡಿಕೆ ಮತ್ತೆ ತೆಂಗಿನ ಮರದಿಂದ ಬಿದ್ದು ಸಾಯ್ತಾ ಇರೋದನ್ನ ನಾನು ನೋಡಿದೆ. ಸೊ ಮರನೇ ಹತ್ತದೇ ಇರೋ ಒಂದು ವಿಧಾನ ಮಾಡಿದ್ರೆ ಅವಾಗ ಮರದಿಂದ ಬೀಳೋ ಸಮಸ್ಯೆ ಬರಲ್ಲ ಅಂತ ನಾನು ಇದು ಹೈಟೆಕ್ ದೋಟಿ ಅಂತ ಮಾಡಿದ್ದೀನಿ. ಇದು ನೋಡಿ, ಇದು ತುಂಬಾ ಲೈಟ್ ವೆಯ್ಟು. ಇದೊಂದು 2ರಿಂದ 6 kg ಬರುತ್ತೆ ವೆಯ್ಟು. ಇದು ತುದಿಗೆ ಕತ್ತಿ ಫಿಕ್ಸ್ ಮಾಡಿ ನಾವು ಅಡಿಕೆ ತೆಂಗನ್ನ ಕುಯ್ಬೋದು. ಈ ತರ ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಮೇಲ್ ಮಾಡ್ಕೊಂಡು ಇದನ್ನ 60, 70, 80 ಅಡಿ ತನಕ ಮಾಡ್ಬೋದು. ಫೋಲ್ಡ್ ಆದಾಗ ಇದು ಒಂದು 6 ಅಡಿ ಬರುತ್ತೆ. ಇದನ್ನು ಸೈಕಲ್ಲು, ಮೋಟರ್ ಸೈಕಲ್ಲು ಹಾಗೂ ಕಾರು ಯಾವ್ದ್ರಲ್ಲಿ ಬೇಕಾದ್ರೂ ತಗೊಂಡೋಗ್ಬೋದು. ಇದರಲ್ಲಿ ಏನಂದ್ರೆ ಉಪಯೋಗಗಳು, ಒಂದು ಮರ ಹತ್ತಿ 3ರಿಂದ 4 ದಿನ ಆಗೋ ಕೆಲಸ ಒಂದೇ ದಿನದಲ್ಲಾಗುತ್ತೆ. ಆಮೇಲೆ ಮರ ಪಾಚಿ ಕಟ್ಟಿದಾಗ ಮರ ಹತ್ತಕ್ಕಾಗಲ್ಲ. ಸೊ ಇದರಲ್ಲಿ ಸ್ಪ್ರೇ ಕೂಡ ಮಾಡ್ಬೋದು. ಕೊಳೆ ರೋಗ, ಎಲೆ ಚುಕ್ಕಿ ರೋಗ, ಈ ತರ ಎಲ್ಲಾ ರೋಗಗಳಿಗೆ ಇದರಲ್ಲಿ ಸ್ಪ್ರೇ ಮಾಡ್ಬೋದು. ಕೂಲಿ ಕಾರ್ಮಿಕರು ಇದನ್ನ ನಮ್ಮ ಇದಕ್ಕೆ ಸೆಲ್ಫ್ ಎಂಪ್ಲಾಯ್ಮೆಂಟ್ಗೆ ಇದರಲ್ಲಿ ಕೆಲಸ ಮಾಡಿ ಒಂದು ದಿನಕ್ಕೆ 2ರಿಂದ 6,000 ತನಕನೂ ದುಡಿತಾ ಇದ್ದಾರೆ. ಯಾಕಂದ್ರೆ ಅವರು ಬ್ಯಾರಲ್ ಲೆಕ್ಕದಲ್ಲಿ ಸ್ಪ್ರೇ ಮಾಡ್ತಾರೆ. ಸೊ ಇದರಲ್ಲಿ ಒಂದು ವರ್ಷದಲ್ಲಿ ಕನಿಷ್ಠ ಅಂದ್ರೆ ಒಂದು 300ರಿಂದ 400 ಜನ ರೈತರು ಮರದಿಂದ ಬಿದ್ದು ಸಾಯೋದು ಉಳಿತಾಯ ಆಗ್ತಾ ಇದೆ. ಹಾಗೆ ಎಲೆ ಚುಕ್ಕಿ ರೋಗ, ಕೊಳೆ ರೋಗದಿಂದ ಕನಿಷ್ಠ ಒಂದು 2ರಿಂದ 10,000 ಕೋಟಿಯಷ್ಟು ಅಡಿಕೆ ಉಳಿತಾಯ ಆಗ್ತಾ ಇದೆ. ಸೊ ಈ ದೋಟಿಯಲ್ಲಿ ನೀವು ಯಾವುದೇ ಎತ್ತರದ ಗಿಡದ ಮರಗಳನ್ನ ಕುಯ್ಲು ಅಥವಾ ಸ್ಪ್ರೇ ಮಾಡ್ಕೋಬಹುದು. ತಮಗೆ ಏನೇ ಹೆಚ್ಚಿನ ಮಾಹಿತಿ ಬೇಕಾದ್ರೂ ಹೈಟೆಕ್ ದೋಟಿ ಬಾಲಸುಬ್ರಹ್ಮಣ್ಯ ಅವ್ರ ಕಾಂಟ್ಯಾಕ್ಟ್ ನಂಬರ್ 9606142520 or 7259350487 ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಈಗ ನಮ್ಮ ಕೃಷಿಕರಿಗೆ ತುಂಬಾ ಒಂದು ಸಮಸ್ಯೆ ಬಂದಿರೋದೇನಪ್ಪಾ ಅಂತಂದ್ರೆ ಫಂಗಸ್ಸು, ವೈರಸ್ಸು ಹಾಗೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನು ಅಥವಾ ನಮ್ಮ ಕೀಟಬಾಧೆಯಿಂದನೇ ಎಲ್ಲ ರೋಗಗಳು ಹಾಗೂ ಕೃಷಿಕನಿಗೆ ಎಲ್ಲ ಬೆಳೆಗಳಿಗೆ ಸಮಸ್ಯೆ ಬರ್ತಾ ಇರೋದು. ಸೊ ನಾವೇನೀಗ ಆರ್ಗ್ಯಾನಿಕ್ ಅಥವಾ ಸಾವಯವ ಪದ್ಧತಿಯಲ್ಲಿ ನಾವು ಗೊಬ್ಬರ ಸಾವಯವವಾಗಿ ಕೊಡ್ಬೋದೇ ಹೊರತು ಫಂಗಸ್ಸು, ವೈರಸ್ಸು ಹಾಗೂ ಬ್ಯಾಕ್ಟೀರಿಯಾಗೆ ಮತ್ತೆ ಕೀಟಬಾಧೆಗೆ ಯಾವುದು ಸಾವಯವ ಔಷಧಿ ತುಂಬಾ ಸಕ್ಸಸ್ಫುಲ್ ಆಗಿ ವರ್ಕ್ ಆಗ್ತಾ ಇಲ್ಲ. ಹಾಗಾಗಿ ಅನಿವಾರ್ಯವಾಗಿ ನಾವು ಅತಿ ಹೆಚ್ಚು ಕೆಮಿಕಲ್ಸ್ ಹೊಡಿತೀವಿ. ಇವಾಗ ಒಂದು ಬದನೆ ಬೆಳೆ ಆಗ್ಬೋದು, ಟೊಮೆಟೊ ಆಗ್ಬೋದು, ಅಡಿಕೆ ಆಗಬಹುದು, ಕಾಳುಮೆಣಸು ಆಗಬಹುದು. ಇದಕ್ಕೆಲ್ಲದಕ್ಕೂ ನಾವು ಕೆಮಿಕಲ್ ಫಂಗಿಸೈಡ್ಸು, ಇನ್ಸೆಕ್ಟಿಸೈಡ್ಸು ಸ್ಪ್ರೇ ಮಾಡ್ತೀವಿ. ಏನಕ್ಕೆ ಅಂತಂದ್ರೆ ಆರ್ಗ್ಯಾನಿಕ್ ಫಂಗಿಸೈಡು ಮತ್ತೆ ಪೆಸ್ಟಿಸೈಡ್ಸು ಅವೈಲಬಿಲಿಟಿನೇ ಇಲ್ಲ, ಯಾವುದು ರಿಸಲ್ಟ್ ಕೊಡೋದಿಲ್ಲ. ಸೊ ಈ ಸಮಸ್ಯೆಯಿಂದ ನಾವು ವಿಷಾನ ನಾವು ಆಹಾರಕ್ಕೆ ಸಂರಕ್ಷಣೆಗೆ ಹಾಕಿ ನಾವು ಅದನ್ನೇ ತಿಂತಾ ಇದೀವಿ. ಯಾವ ಮಟ್ಟಕ್ಕೆ ಫಂಗಸ್ ಕೆಮಿಕಲ್ಸ್ ಹೊಡಿತಾರೆ ಅಂದ್ರೆ ಪ್ರತಿ ವಾರ ಫಂಗಿಸೈಡ್ಸು, ಇನ್ಸೆಕ್ಟಿಸೈಡ್ಸು ನಾವು ತಿನ್ನೋ ಎಲ್ಲ ಫ್ರೂಟ್ಸು, ವೆಜಿಟೇಬಲ್ಸು, ಆಮೇಲೆ ಹೂವು ಎಲ್ಲದಕ್ಕೂ ಹೊಡಿತಾ ಇದೀವಿ. ಈಗ ನಾವು ಏನ್ ಮಾಡಿದೀವಿ ಅಂತಂದ್ರೆ ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋದು ಬಯೋಶಮನ ಅನ್ನೋ ಒಂದು ಪ್ರಾಡಕ್ಟ್. ಇದು ಎಲ್ಲಾ ತರಹದ ಫಂಗಸ್ಸು, ಎಲ್ಲಾ ತರಹದ ವೈರಸ್ಸು, ಬ್ಯಾಕ್ಟೀರಿಯಾ ಎಲ್ಲದಕ್ಕೂ ಇದು ಒಂದೇನೆ ಪ್ರೊಟೆಕ್ಷನ್ ಕೊಡುತ್ತೆ. ಈ ಔಷಧಿಯಲ್ಲಿ ಎಲ್ಲಾ ತರಹದ ಗಿಡಗಳು ಅಂದ್ರೆ ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು, ಪ್ಲಾಂಟೇಶನ್ ಕ್ರಾಪ್ಸು, ಹೂವಿನ ಗಿಡಗಳು ಎಲ್ಲದಕ್ಕೂ ಇದು ಒಂದೇ ಔಷಧಿ ವರ್ಕ್ ಆಗುತ್ತೆ. ಈ ತರ ಒಂದು ಕಾಮನ್ ಪ್ರೊಟೆಕ್ಟರ್, ಪ್ಲಾಂಟ್ ಪ್ರೊಟೆಕ್ಟರ್ ಇಡೀ ವರ್ಲ್ಡ್ ಅಲ್ಲಿ ಅವೈಲಬಿಲಿಟಿ ಇಲ್ಲ. ನಮ್ದು ಹೈಟೆಕ್ ದೋಟಿ ಬಯೋಶಮನ ನಮ್ಮ ಪ್ರಾಡಕ್ಟ್ ಒಂದೇ ಈ ತರ ರಿಸಲ್ಟ್ ಕೊಡೋದು. ಈ ಔಷಧಿಯನ್ನ ನೀವು ಹೊಡೆದ್ರೆ ಒಂದೇ ವಾರದಲ್ಲಿ ಚಿಗುರು, ಗಿಡದ ಚಿಗುರು ಹಸಿರಾಗಿ ಬರುತ್ತೆ. ಸೊ ಇದು ನಿಮ್ಗೆ ಕೀಟ ಬಾಧೆ ಹಾಗೂ ಫಂಗಸ್ನ ಹೋಗ್ಸೋದಲ್ದೇನೆ ತಮ್ಗೆ ಗ್ರೋತ್ ಕೂಡ ಎನ್ಹ್ಯಾನ್ಸ್ ಮಾಡುತ್ತೆ. ಯಾಕಂದ್ರೆ ಇದರಲ್ಲಿ ಗ್ರೋತ್ ಪ್ರಮೋಟರ್ಸ್ ಕೂಡ ಇದೆ. ಅಂಡ್ then ಈಗ ಈ ಪ್ರಾಡಕ್ಟ್ ಹೆಸರು ಬಯೋ ಬೀಟಲ್ ಕ್ಲಿಯರ್ ಅಂತ. ಯಾವುದೇ ರೀತಿ ಕೀಟ ಬಾಧೆ ಅಂದ್ರೆ ದುಂಬಿ ಜಾತಿಗೆ ಕೀಟಕ್ಕೆ ನಾವು ಸಕಿಂಗ್ ಪೆಸ್ಟ್ ಅಂತ ಹೇಳ್ತೀವಿ, ಅದಕ್ಕೆ ಈ ಬಯೋ ಬೀಟಲ್ ಕ್ಲಿಯರ್ ಹೊಡಿಬೇಕು. ಇನ್ನೊಂದು ಚೂಯಿಂಗ್ ಪೆಸ್ಟ್ ಅಂತ ಬರುತ್ತೆ, ಅದು ದುಂಬಿ ಅಲ್ಲದ ಕೀಟಗಳು, ಅದಕ್ಕೆ ತಾವು ಬಯೋವರ್ಧಕ ಅನ್ನೋ ಕೀಟನಾಶಕ ಹೊಡಿಬೇಕು. ಇದು ಅಷ್ಟೇನೆ ಎಲ್ಲಾ ತರಹದ ವೆಜಿಟೇಬಲ್ ಕ್ರಾಪ್ಸು, ಫ್ರೂಟ್ಸು ಹಾಗೂ ನಮ್ಮ ಫ್ಲವರ್ಸ್ಗೆ ಎಲ್ಲದಕ್ಕೂ ಇದು ವರ್ಕ್ ಆಗುತ್ತೆ. ಇದೊಂದು ಕಾಮನ್ ಔಷಧಿ. ಹಾಗೇನೆ ನಮ್ಮಲ್ಲಿ ಒಂದು ರೂಟ್ ಮಿರಾಕಲ್ ಅಂತ ಒಂದು ಔಷಧಿ ಇದೆ. ಈ ರೂಟ್ ಮಿರಾಕಲ್ ಏನ್ ಮಾಡುತ್ತೆ ಅಂತಂದ್ರೆ ಡೆಸರ್ಟ್ಸ್ ಅಲ್ಲಿ ಗಿಡಗಳನ್ನ ಬೆಳೆಸಕ್ಕೆ ಆಗೋದಿಲ್ಲ. ಏನಕ್ಕೆ ಅಂದ್ರೆ ಅದರದ್ದು ರೂಟ್ಗಳು ಇದು ತೇವಾಂಶ ಅಥವಾ ಮಾಯಿಶ್ಚರ್ಗೆ ಎಕ್ಸ್ಪೋಸ್ ಆಗಿರೋದಿಲ್ಲ. ಈ ಔಷಧಿ ಹಾಕಿದ್ರೆ ಗಿಡಗಳ ರೂಟ್ಸ್ ಅಪ್ ಟು 2 ಟೈಮ್ಸ್ ಬೆಳೆಯುತ್ತೆ. ಹಾಗೂ ರೂಟ್ಸಿನ ಸಂಖ್ಯೆ ಇವಾಗ ಒಂದು ಗಿಡದಲ್ಲಿ 1000 ಬೇರಿದ್ರೆ ಅದು 10,000ದಿಂದ 1 ಲಕ್ಷ ತನಕ ಬೆಳೆಯುತ್ತೆ. ಇದರಲ್ಲಿ ಏನ್ ಬೆನಿಫಿಟ್ ಸಿಗುತ್ತೆ ಅಂತಂದ್ರೆ ನಾವು ಹಾಕಿದ ಗೊಬ್ಬರ ಹಾಗೂ ನೀರು ಒಂದು ಸ್ವಲ್ಪ ಸಮಯ ಆದ್ಮೇಲೆ 2ರಿಂದ 3 ಅಡಿ ಕೆಳಗಡೆ ಹೊಟ್ಟೋಗುತ್ತೆ. ಅಲ್ಲಿ ತನಕ ರೂಟ್ಸ್ ಬೆಳೀದೇ ಇದ್ದಾಗ ಏನಾಗುತ್ತೆ, ಗಿಡಕ್ಕೆ ವಾಟರ್ ಇದ್ರದ್ದು ಅವೈಲಬಿಲಿಟಿನೂ ಇರಲ್ಲ, ಹಾಗೂ ಗೊಬ್ಬರನು ಮೇಲ್ ಹಾಕಿದ್ದು ಕೆಳಗೆ ಹೋದ್ಮೇಲೆ ಗೊಬ್ಬರನೂ ಸಿಗೋದಿಲ್ಲ. ಸೊ ಈ ಔಷಧಿ ಹಾಕಿದ್ದಾಗ ನಿಮ್ಗೆ ಅತಿ ಹೆಚ್ಚು ಮಳೆ ಬಂದಾಗ ಇದು ಸಾಯಿಲ್ ಲೀಚಿಂಗ್ ಅಂತ ಹೇಳ್ತೀವಿ, ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮತ್ತೆ NPK ಎಲ್ಲ ತೊಳೆದು ಹೋಗುತ್ತೆ ಭೂಮಿಯಿಂದ. ಆ ಸಾಯಿಲ್ ಲೀಚಿಂಗ್ ಪ್ರಾಬ್ಲಮ್ಗೂ ಇದು ತುಂಬಾ ಉಪಯುಕ್ತ ಆಗುತ್ತೆ. ಅಂದ್ರೆ ಅತಿ ಹೆಚ್ಚು ಮಳೆ ಬಂದಾಗ್ಲೂ ರೂಟ್ ಮಿರಾಕಲ್ ಹಾಕಿ ಬೇರುಗಳನ್ನ ತುಂಬಾ ಸಮೃದ್ಧಿ ಮಾಡ್ಕೊಂಡಾಗ ಅದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಬರಗಾಲ ಅಂದ್ರೆ ನೀರ್ ಇಲ್ಲದ ಟೈಮ್ನಲ್ಲೂ ಬೇರುಗಳು ತುಂಬಾ ಚೆನ್ನಾಗಿದ್ರೆ ಗಿಡನ ರಕ್ಷಿಸುತ್ತೆ. ನಮ್ಮ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಬಯೋ ಫರ್ಟಿಲೈಸರ್ ಅಂತ. ಇದು ಗಾಳಿಲಿ NPK ಅಂದ್ರೆ ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶು ಭೂಮಿಯಲ್ಲಿ ಮತ್ತೆ ಗಾಳಿ ಇರುತ್ತೆ. ಅದನ್ನ ಈ ಬ್ಯಾಕ್ಟೀರಿಯಾಗಳು ಬೇರುಗಳಿಗೆ ತಲುಪಿಸೋ ಕೆಲಸ ಮಾಡುತ್ತೆ. ಅಂದ್ರೆ ಭೂಮಿಲಿ ಆಲ್ರೆಡಿ ಇರೋ NPKನ ಬೇರುಗಳಿಗೆ ತಲುಪಿಸುತ್ತೆ. ಸಾಕಷ್ಟು ಬೇರೆ ಕಂಪನಿಯ ಅಥವಾ ಬೇರೆ NPK bio fertilisers ಇದೆ. ಅದಕ್ಕೂ ನಮಗೂ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ನಮ್ಮ ಕಂಪನಿ ಬಯೋ ಫರ್ಟಿಲೈಸರ್ ಅಲ್ಲಿ ಒಂದು ಡ್ರಾಪ್ ಅಲ್ಲಿ 10,000 ಕೋಟಿ ಬ್ಯಾಕ್ಟೀರಿಯಾ ಇದೆ. ಬೇರೆ ಕಂಪನಿ ಇದ್ರಲ್ಲಿ ಒಂದು 5 to 10 crore bacterias ಇರುತ್ತೆ. ಇದನ್ನ ಹಾಕಿದಾಗ ನಾವು ಹೊರಗಡೆ ಕೊಟ್ಟಿಗೆ ಗೊಬ್ಬರ ಆಗ್ಲಿ ಅಥವಾ ನಮ್ಮ ಕೆಮಿಕಲ್ ಗೊಬ್ಬರಗಳನ್ನ ಅತಿ ಹೆಚ್ಚು ಕೊಡೋ ಅವಶ್ಯಕತೆನೇ ಬರೋದಿಲ್ಲ. ಓಕೆ, ಸೊ ಈ ಬಯೋ ಫರ್ಟಿಲೈಸರ್ ಪ್ರಾಡಕ್ಟ್ ಇಂದ ಸಾಯಿಲ್ ಫರ್ಟಿಲಿಟಿನೇ ನಾವು ಯೂಸ್ ಮಾಡಿಕೊಂಡು ಹೊರಗಡೆಯಿಂದ ಗೊಬ್ಬರ ತಂದು ಹಾಕೋ ಅವಶ್ಯಕತೆನೇ ಬರೋದಿಲ್ಲ. ಸೊ ಅಷ್ಟು ಮಿರಾಕ್ಯುಲಸ್ ಪ್ರಾಡಕ್ಟ್ ಇದು. ನೆಕ್ಸ್ಟ್ ನಮ್ಮ ಪ್ರಾಡಕ್ಟ್ ಬಂದ್ಬಿಟ್ಟು ಬಯೋ ಗುಡ್ ಗ್ರೋ ಅಂತ. ಇದರಲ್ಲಿ ಒಂದು ಗಿಡಕ್ಕೆ ಬರೀ ಆಹಾರ NPK ಇದ್ರೆ ಸಾಲದು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೇಕು, ವೈಟಮಿನ್ಸ್ ಬೇಕು. ಇದು ಬಂದ್ಬಿಟ್ಟು ವೈಟಮಿನ್ಸ್ ದೊರಕಿಸೋ ಕೆಲಸ ಮಾಡುತ್ತೆ. ಅಂಡ್ ಇದರಲ್ಲಿ ಒಂದು ಗಿಡಕ್ಕೆ ಬೇಕಾದ ಎಲ್ಲಾ ತರ ನ್ಯೂಟ್ರಿಯೆಂಟ್ ಸಿಕ್ಕಿದಾಗ ಅದ್ರ ಹರಳುದ್ರೋದು ಕಡಿಮೆ ಆಗುತ್ತೆ, ಹಾಗೆ ಕಾಯಿಗಳು ವೆಯ್ಟ್ ತುಂಬಾ ಜಾಸ್ತಿ ಆಗುತ್ತೆ. ಸೊ ಇದೆಲ್ಲ ಪ್ರಾಡಕ್ಟ್ಸ್ ಕೊಟ್ರೆ ನಾವು 100% ಆರ್ಗ್ಯಾನಿಕ್ ಆಗಿ ನಮ್ಮ ಗಿಡಗಳನ್ನ ಪ್ಲಾಂಟ್ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಲ್ದೇನೆ ತುಂಬಾ ಒಳ್ಳೆ ಈಲ್ಡ್ ಕೂಡ ತಗೋಬಹುದು. ನಿಮ್ಗೆ ಏನೇ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9606142520 ಅಥವಾ 7259350487 ಈ ನಂಬರ್ಗೆ ಸಂಪರ್ಕಿಸಿ. ನೀವು ನೋಡ್ತಾ ಇರ್ಬೋದು, ಇವಾಗ ಒಂದು ಕಳೆ ಹೊಡೆಯೋ ಮೋಟರ್ಗೆ ನಾವು ಒಂದು ಚಕ್ರ ಹಾಕಿದೀವಿ ಇಲ್ಲಿ. ಇದು ಏನಕ್ಕೆ ಬೇಕಪ್ಪ ಅಂದ್ರೆ, ಇದು ಸಾಮಾನ್ಯ ಈ ತರ ಕಳೆ ಹೊಡೆಯೋ ಮೋಟರ್ನ ಬೆನ್ನಿಗೆ ಒಂದು ಬೆಲ್ಟ್ ಹಾಕೊಂಡು ನಾವು ಆಪರೇಟ್ ಮಾಡ್ತೀವಿ. ಅದರಲ್ಲಿ ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ವೆಯ್ಟ್ ಎಲ್ಲ ಬೆನ್ ಮೇಲೆ ಬರುತ್ತೆ. ಇವಾಗ ನೋಡಿ, ಎರಡು ಬೆರಳಲ್ಲಿ ಇದನ್ನ ಆಪರೇಟ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ವೀಲ್ ಮೇಲೆ ಎಲ್ಲ ವೆಯ್ಟ್ ಹೊಟ್ಟೋಗಿರುತ್ತೆ. ಇದನ್ನ ನಾವು ಬೆಲ್ಟ್ ಅಲ್ಲಿ ಹಾಕೊಂಡು ಹೆಂಗೆ ಲೆಫ್ಟ್ ರೈಟ್ ಹಿಂಗೆ ಮೂವ್ಮೆಂಟ್ ಮಾಡ್ತೀವೋ ಅದೇ ತರ ಮೂವ್ಮೆಂಟ್ ಬರುತ್ತೆ. ಆದ್ರೆ ನನ್ನ ಮೈಗೆ ಏನು ಭಾರ ಬರ್ತಾ ಇಲ್ಲ. ಸೊ ಇವಾಗ ಎರಡು ಚಕ್ರದ ಈ ತರ ಟ್ರಾಲಿ ಸಿಸ್ಟಮ್ ಬರುತ್ತೆ. ಅದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ನಾವು ಈ ತರ ಲೆಫ್ಟ್ ರೈಟ್ ಮೂವ್ಮೆಂಟ್ ತುಂಬಾ ಸುಲಭವಾಗಿ ಮಾಡಕ್ಕಾಗಲ್ಲ. ಇಲ್ಲೇನ್ ನೋಡ್ತಾ ಇದೀರಲ್ಲ ಟೂ ವೀಲ್ಸು, ಅದರಲ್ಲಿ ಇದನ್ನ ಮೌಂಟ್ ಮಾಡಿದಾಗ ಲೆಫ್ಟ್ ರೈಟ್ ಮೂವ್ಮೆಂಟ್ ಬರೋದಿಲ್ಲ. ಈ ಸಿಂಗಲ್ ವೀಲ್ ಅಟ್ಯಾಚ್ಮೆಂಟ್ ಮಾಡಿದಾಗ ನಿಮ್ಗೆ ಲೆಫ್ಟ್ ರೈಟ್ ಮೂವ್ಮೆಂಟ್ ಸಿಗುತ್ತೆ. ಆಮೇಲೆ ಇದು ನೋಡಿ ಎಷ್ಟು ಲೈಟ್ ವೆಯ್ಟ್ ಇದೆ ಅಂತಂದ್ರೆ ನಾನು ಒಂದೇ ಕೈಯಲ್ಲಿ ಇದನ್ನ ಎತ್ತಿ ತೋರಿಸ್ತಾ ಇದ್ದೀನಿ. ಸೊ ಈ ತರ ಲೈಟ್ ವೆಯ್ಟ್ ಟ್ರಾಲಿಗೆ ನಿಮ್ಗೆ 4500 ಆಗುತ್ತೆ. ಕೃಷಿ ಮೇಳ ಆಫರ್ ಅಂತ ಕೇಳಿದಾಗ ನಿಮ್ಗೆ ಡಿಸ್ಕೌಂಟ್ ಹಾಕೊಡ್ತೀವಿ. ಇದೇನೆ ನಿಮ್ಗೆ ಹೆವಿ ವೆಯ್ಟ್ ಬೇಕಂದ್ರೆ ನಿಮ್ಗೆ 2500ಗೂ ಸಿಗುತ್ತೆ. ಅಂಡ್ ಇದು ಬಂದ್ಬಿಟ್ಟು single head or single tap and go ಅಂತ ಹೇಳ್ತೀವಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತೀನಿ ಇಲ್ಲಿ, ಇದು ಟ್ರಿಪಲ್ ಹೆಡ್ ಕಾನ್ಸೆಪ್ಟ್ ಅಂತ ಇದೆ.
ಇಲ್ಲಿ ನೀವು ಏನ್ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ 3 ಹೆಡ್ ಇದೆ. ಇದು ನೋಡಿ, ಇದು ನಿಮ್ಗೆ 3 ಒಟ್ಟಿಗೆ ತಿರುಗುತ್ತೆ. ಇದು ಒಂದು ತಿರುಗಿದಾಗ ನಿಮ್ಗೆ 3 ಒಟ್ಟಿಗೆ ತಿರುಗುತ್ತೆ. ಸೊ ಇದನ್ನ ನಾವು ನೋಡಿ ಇಲ್ಲಿ ತುಂಬಾ ಸುಲಭವಾಗಿ ಒಂದು ಬೆಟ್ಟಲ್ಲೇ ಹಿಂಗೆ ಎತ್ಕೊಂಡು ನಾವು ಹಿಂಗೆ ಮುಂದಕ್ಕೆ ಮೂವ್ ಮಾಡಬಹುದು. ಸೊ ಇದನ್ನ ನಾನೀಗ ಸ್ಟಾರ್ಟ್ ಮಾಡ್ತೀನಿ. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಸೊ ಇದು ನೋಡಿ ಎಷ್ಟು ಲೈಟ್ ವೆಯ್ಟ್ ಇದೆ ಅಂತಂದ್ರೆ ಇದು ಒಂದೇ ಬೆರಳಲ್ಲಿ ಹಿಂಗೆ ತಳ್ಕೊಂಡು ಹೋಗ್ಬೋದು. ಇದು 3 ಅಡಿ ಕವರೇಜ್ ಆಗೋದ್ರಿಂದ ನಾವು ಸ್ಟ್ರೈಟ್ ಆಗಿ ಹಿಂಗೆ ತಳ್ಕೊಂಡು 3 ಅಡಿ ಕವರೇಜ್ ಮಾಡಿದಾಗ ನಿಮ್ಗೆ ಒಂದೇ ಪೆಟ್ರೋಲು, ಒಂದೇ ಆಳ್ಕೂಲಿ, 3 ದಿನದ ಕೆಲಸ ಒಂದೇ ದಿನದಲ್ಲಿ ಆಗುತ್ತೆ. ಸೊ ಈ 3 ಹೆಡ್ ಕಾನ್ಸೆಪ್ಟ್ಗೆ ಇಡೀ ವರ್ಲ್ಡ್ ಅಲ್ಲಿ ನಮ್ಮ ಕರ್ನಾಟಕದಿಂದ ನನ್ನ ಹೆಸರಲ್ಲಿ ಮಾತ್ರ ಪೇಟೆಂಟ್ ಇರೋದು. ಇದು ಬಂದ್ಬಿಟ್ಟು ಸಮತಟ್ಟಾಗಿರೋ ಜಾಗದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಆಗುತ್ತೆ. ನಮ್ಮ ಮಲೆನಾಡು ಪ್ರದೇಶದಲ್ಲಿ ಸಮತಟ್ಟಾಗಿರೋದಿಲ್ಲ, ಉಬ್ಬು ತಗ್ಗು ಇರುತ್ತೆ. ಅದಕ್ಕೆ ಇಲ್ಲಿ ಏನ್ ಮಾಡಿದೀವಿ ನಾವು, ಡಬಲ್ ಹೆಡ್ ಕಾನ್ಸೆಪ್ಟ್ ಅಂತ ಮಾಡಿದೀವಿ. ಈ ಡಬಲ್ ಹೆಡ್ ಅಲ್ಲಿ ನಾವು ವೆಯ್ಟ್ ಎಲ್ಲ ಈ ತರ ವೀಲ್ ಮೇಲೆ ಬಂದಿರುತ್ತೆ. ನಾವು ಲೆಫ್ಟ್ ರೈಟು ಹೀಗೆ ಮೂಮೆಂಟ್ ಮಾಡ್ಕೊಂಡು ಇದನ್ನ ಹೊಡಿತೀವಿ. ಇದು ಡಬಲ್ ಹೆಡ್ ಕಾನ್ಸೆಪ್ಟು. ಇದರಲ್ಲೂ ಅಷ್ಟೇನೆ ನಾವು ಉಬ್ಬು ತಗ್ಗು ಇದ್ದಾಗ ಹಿಂಗೆ ಮೇಲೆ ಕೆಳಗಡೆ ಮೂಮೆಂಟ್ ಮಾಡ್ಕೊಂಡು ಹೊಡೆಯುವಂಥದ್ದು ಇದು. ಸೊ ಈ ಡಬಲ್ ಹೆಡ್ ಕಾನ್ಸೆಪ್ಟ್ ಅಲ್ಲೂ ನಿಮ್ಗೆ 2 ಬುರುಡೆನೂ 2 ಫೀಟ್ ಕಟ್ ಆಗೋದ್ರಿಂದ 2ರಿಂದ 3 ದಿನದ ಕೆಲಸ ಒಂದೇ ದಿನದಲ್ಲಿ ಆಗುತ್ತೆ. ಆಳು ಕೂಲಿ, ಪೆಟ್ರೋಲು, ಟೈಮ್ ಇದಿಷ್ಟು ಉಳಿತಾಯ ಆಗುತ್ತೆ. ತಮ್ಗೆ ಏನೇ ಮಾಹಿತಿ ಬೇಕಂತಂದ್ರು ನಮ್ಮ high-tech Doti company phone number 9606142520 ಅಥವಾ 7259350487 ಈ ನಂಬರ್ಗೆ ಸಂಪರ್ಕಿಸಿ. ನಮಸ್ಕಾರ, ಧನ್ಯವಾದ.